ಇದೆಷ್ಟು ಮೊಳ? ಅದು ಕೊಡಿ, ಒಂದು ಮೂರು ಮೊಳ ಕೊಡಿ, ಮೂರು ನಾಲ್ಕು ಮೊಳ. ಹಾಂ ಹಾಂ ಕೊಡಿ. ಏ ದೀಪ ಹುಷಾರು ಇರ್ರಿ, ನಾವು ಬರ್ತೀವಿ. ನಾನು ಇನ್ನು ಹುಷಾರಾಗಿ ಅದಕ್ಕೆ ವಾಯ್ಸ್ ಲೋಡ್ ಕೊಟ್ಟು.
Hello, welcome back to Vidhya Shree vlogs. So ಇವತ್ತು ನಾವು ನಮ್ಮ ಮನೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಆ್ಯನಿವರ್ಸರಿ ಆಗಿತ್ತಲ್ವ, ಯಾವ ಹೋಟೆಲು ಏನೂ ಬೇಡ ಅಂತ ಹೇಳ್ಬಿಟ್ಟು, because ನನಗೆ ಸ್ವಲ್ಪ ಅಸಿಡಿಟಿ ಫಾರ್ಮ್ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಸೊ ಈಗ ಟೆಂಪಲ್ ರನ್ಸ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. So we are going. ನೋಡಿ, ಎಲ್ಲ ರೆಡಿ ಆಗಿದ್ದಾರೆ. ಅಂಜು, ಅನಿತಕ್ಕ, ಗಗನ ಎಲ್ಲರೂ ರೆಡಿ ಆಗಿದ್ದಾರೆ. ಸೊ ಈಗ ನಮ್ಮ ಮನೆ ದೇವಸ್ಥಾನಕ್ಕೆ ಹೋಗಬೇಕು. ಆ್ಯಂಡ್ ನಮ್ಮ ಮನೆ ದೇವಸ್ಥಾನ ಇರೋದು ಚಿಕ್ಕಬಳ್ಳಾಪುರದಲ್ಲಿ. ಸೊ ಅಲ್ಲಿ ಮಂಚಿನ ಬೆಲೆ ಅನ್ನೋ ದೇವಸ್ಥಾನ ಅಲ್ಲಿರೋದು. ಆ್ಯಂಡ್ ಘಾಟಿಗೆ ಕೂಡ ಹೋಗಿ ಬರ್ತೀವಿ. ಸೊ ಈ ಲಾಗ್ನ ಫುಲ್ ಕಂಪ್ಲೀಟಾಗಿ ವಾಚ್ ಮಾಡಿ, ತುಂಬ ಎಂಟರ್ಟೈನ್ಮೆಂಟ್ ಇರುತ್ತೆ. Thank you.
ಹಂಗೆ.
ಒಂದು TT van ತರಬೇಕಷ್ಟೇ ನಮ್ಮ ಮನೆಗೆ. ಇನೋವಾ ಗಿನೋವಾ ಏನು ಸಾಲಲ್ಲ. ಹ್ಞೂ, ಪಪ್ಪನ್ನ ಮೇಲೆಗಡೆ ಅಲ್ಲ, ನಾನು ರೋಹಿತ್ ಯೋಗಿತ ಮೇಲೆಗಡೆ ಕುತ್ಕೊಂಡು ಅವ್ರಿಗೆ ಜಾಗ ಮಾಡ್ಕೊಡ್ಬೇಕಿತ್ತು. We are going.
Finally ಹೊರಟಿದ್ದೀವಿ. ನಮ್ಮೂರಿಂದ ಅಲ್ಲಿಗೆ ಆಲ್ಮೋಸ್ಟ್ 1 hour 1.5 hour ಆಗುತ್ತೆ. ಬಟ್ ಈಗ ಹೈವೇ ಮಾಡಿಬಿಟ್ಟಿದ್ದಾರೆ, ಬೇಗನೆ ಹೋಗ್ಬೋದು. ಸೊ ಹೊರಡ್ತಾ ಇದ್ದೀವಿ. ನಮಗೆ ಇನೋವಾ ಏನು ಸಾಲಲ್ಲ, ಜನ ಜಾಸ್ತಿ ಇದ್ದೀವಿ, ಹಾಗಾಗಿ ಒಂದು TT ವ್ಯಾನೇ ಬೇಕು. ಸೊ ಆ ಫ್ಯಾಮಿಲಿ ಅಂದರೆ ಅಪ್ಪನ ಕಡೆ ಸೈಡೂ ಜನ ಜಾಸ್ತಿನೇ, ಅಮ್ಮನ ಕಡೆ ಸೈಡೂ ಜನ ಜಾಸ್ತಿನೇ. ಆ್ಯಂಡ್ ಹಾಗೆ ಚಿಕ್ಕಬಳ್ಳಾಪುರದಲ್ಲಿ ಹೂ ತೊಗೊಳೋಣ ಅಂತ ನಿಲ್ಸಿದ್ದೀವಿ.
ಇದೆಷ್ಟು ಮೊಳ? ಅದು ಕೊಡಿ, ಒಂದು ಮೂರು ಮೊಳ ಕೊಡಿ, ಮೂರು ನಾಲ್ಕು ಮೊಳ. ಹಾಂ ಹಾಂ ಕೊಡಿ. ಹಾಂ ಹಾಕ್ಲಾ? ಗೂಗಲ್ ಪೇಗಾ ಹಾಕ್ಲಾ? ಎಲ್ಲರಿಗೆ ಐತೆ, ಐತಲ್ಲ ನಮ್ಮ ಎಲ್ಲರಿಗೆ. ಎಷ್ಟಿದೆ ಹೇಳಿದ್ದು?
ಈ ನಾಗರ ಹತ್ರ ಬಂದಿದ್ದೀವಿ. ಇಲ್ಲೇ ಮಾಡೋದು ನಾವು ಯಾವಾಗಲೂ ಗೌರಿ ಹಬ್ಬಕ್ಕೆ ಮಾಡ್ಕೊಂಡು ಹೋಗೋದು ನಾಗರು.
ಈಗ ಸ್ವಲ್ಪ ಚೆನ್ನಾಗಿದೆ, ಬೇಸಿಗೆ ಅಲ್ವಾ, ಸೊ ಅಷ್ಟೊಂದೆಲ್ಲ ಏನು ಮಳೆ ಇರಲ್ಲ, ಏನೂ ಇಲ್ಲ. ಸೊ ನೀಟಾಗಿ ಪೂಜೆ ಮಾಡ್ಕೊಂಡು ಹೋಗ್ಬೋದು. ಗಣೇಶ ಹಬ್ಬದ ಟೈಮಲ್ಲಂತೂ ಮಳೆಗಾಲ ಇರುತ್ತೆ. ಸೊ ಇಲ್ಲಿ ಕೆರೆ ಇರೋದ್ರಿಂದ ಕೆರೆ ತುಂಬಿಟ್ಟಿರುತ್ತೆ ಆ್ಯಂಡ್ ಆ ಮಣ್ಣೆಲ್ಲ ಕೆಳಗಡೆ ಬಂದ್ಬಿಟ್ಟಿರುತ್ತೆ. ಅವಾಗೆಲ್ಲ ನೀಟಾಗಿ ಪ್ರಾಪರಾಗಿ ಮಾಡೋಕ್ಕಾಗಲ್ಲ. ಬಟ್ ಅಮ್ಮ ಅವರೆಲ್ಲ ಬಂದು ಮಾಡ್ಕೊಂಡು ಹೋಗ್ತಾರೆ. ಸೊ ನಾನು ಬಂದೇ ಇರಲಿಲ್ಲ ಅಂತ ಹೇಳ್ಬಿಟ್ಟು, ಸೊ ಈಗ ಟೈಮ್ ಇತ್ತಲ್ವಾ, ಹೇಗಿದ್ರು ಊರಲ್ಲಿದ್ವಿ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಸೊ ಇದು ನಮ್ಮ ಮನೆ ನಾಗರು. ಸೊ ಇದನ್ನು ನಾವು ಗೌರಿ ಹಬ್ಬದಲ್ಲಿ ಮಾಡೋದು. ಆ್ಯಂಡ್ ಇದಕ್ಕೆ ನಾವು ಅಂದರೆ ನಮ್ಮೂರಲ್ಲಿ ಅಂದರೆ ಯುಗಾದಿಯಲ್ಲಿ ಮಾಡ್ತೀವಿ ಇಲ್ಲಿ ಚಂದು ಅವ್ರ ಮನೆ ಕಡೆ. ಬಟ್ ಇಲ್ಲಿ ಬಂದು ಗೌರಿ ಹಬ್ಬಕ್ಕೆ.
ನೋಡಿ, ಇದು ನಾವು ನಾಗರಿಗೆ ಮಾಡಕ್ಕೆ ಬಂದಿದ್ರಲ್ಲ, ಅದ್ರ ಕೆರೆ.
ಆ್ಯಂಡ್ ನೋಡಿ ಕೆರೆ.
ಜಾಸ್ತಿ ನೀರಿತ್ತು, ಕಮ್ಮಿ ಇದೆ.
ಮಂಚನಬೆಲೆ ವೀರೇಶ್ವರ ಸ್ವಾಮಿ ದೇವರ ನಾಗರ ಮಾಡುವ ಜಾಗದಲ್ಲಿ ಕೆರೆ ಕುಂಟೆ, ಕೆರೆಯಲ್ಲಿ ಸಾಕಷ್ಟು ನೀರು ತುಂಬಿರುತ್ತದೆ. ನೋಡಮ್ಮ, ಆ ಕಡೆ ಅದು ಬಳ್ಳಾರಿ ಹೈವೇ, ಬಾಗೇಪಲ್ಲಿ ಹೈವೇ. ಬಾಡಿಗಳು ಹೋಗ್ತಾವೆ, ಲಾರಿ, ಬಸ್ಸು, ಬೈಕು, ಕಾರು ಎಲ್ಲನೂ. ಎಷ್ಟು ನೀರಿದೆ ನೋಡು ಅಲ್ವಾ?
ಆದರೂ ಒಂದು ಸ್ವಲ್ಪ ನೀರು ಕಮ್ಮಿ ಆಗಿದೆ ಆ ಕಡೆ ಎಲ್ಲ. ಜಾಸ್ತಿ ನೀರಿತ್ತು, ಆ ಥರ ದಡದ ಥರ ಕಾಣಿಸ್ತೆ. ಅಲ್ಲೆಲ್ಲ ನೀರಿತ್ತು, ಕಮ್ಮಿ ಆಗಿದೆ. ಇಲ್ಲೆಲ್ಲೋ ಇದಿತ್ತು ನೋಡಿ, ಅಲ್ಲಿಂದ ನೋಡ್ಬೋದಿತ್ತು, ಇವಾಗಿಲ್ಲ, ಅದು ಕ್ಲೋಸ್ ಮಾಡಿದ್ದಾರೆ.
ನಾವು ಪೂಜೆ ಮಾಡ್ತಿದ್ವಿ. ಸೊ ಯೋಗಿತಂಗೆ ಹೇಳಿದ್ವಿ, ಯೋಗಿತ ಮತ್ತು ಅಪ್ಪ ಎಲ್ಲ ಮೇಲೆ ಹೋಗಿದ್ರು. ಎಲ್ಲ ವೀಡಿಯೋ ಮಾಡ್ಕೊಂಬನ್ನಿ ಅಂದರೆ ಅವರೇ ವಾಯ್ಸ್ ಲೋಡು ಕೂಡ ಕೊಟ್ಕೊಂಬಂದ್ಬಿಟ್ಟಿದ್ದಾರೆ. ಆ್ಯಂಡ್ ಸೊ ಎಲ್ಲರೂ ಪೂಜೆಯಲ್ಲಿ ಬ್ಯುಸಿ ಆಗಿದ್ದಾರೆ. ನಾವು ಒನ್ ದಾರ ಅಂತ ಕಟ್ತೀವಿ. ದಾರ ಮತ್ತು ಅಕ್ಕಿ, ಸೌತೆಕಾಯಿ ಮತ್ತು ಚೇಪೆಕಾಯಿ, ಬೆಲ್ಲ ಎಲ್ಲ ನೆನೆಸಿದ ಅಕ್ಕಿ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಅದನ್ನು ನಾಗರದು ಪ್ರಸಾದ ಅಂತ ಮಾಡ್ತೀವಿ. ಚಂದು ಅವ್ರ ಮನೆಯಲ್ಲಿ ಎಳ್ಳುಂಡೆ, ಅಕ್ಕಿ ಉಂಡೆ ಮತ್ತು ಬೇರೆ ಬೇರೆ ಥರ ಮಾಡೋದು. ಸೊ ಇಲ್ಲೂ ಅಷ್ಟೇ, ಇದು ಬೇರೆ ಥರ ಕಸ್ಟಮ್ಸು. ಸೊ ನನಗೆ ಎರಡು ಕಡೆ ಈಗ ಪರಿಚಯ ಆಗೋಗ್ಬಿಟ್ಟಿದೆ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಆ್ಯಂಡ್ ನಾಗರಿಗೆ ನಾವಿಲ್ಲಿ ಸ್ಪೆಷಲ್ ಏನು ಅಂದರೆ ನಾವು ಸೀರೆ ಇಡ್ತೀವಿ, ಅಂದರೆ ಬಟ್ಟೆ ಇಟ್ಟು ಪೂಜೆ ಮಾಡ್ಕೊಂಡು ಹೋಗೋದು. ಬಟ್ ಚಂದು ಅವ್ರ ಮನೆ ಕಡೆ ಬಟ್ಟೆ ಎಲ್ಲ ಇಡಲ್ಲ, ಹುತ್ತ ಅಲ್ವಾ, ಸೊ ಅದಕ್ಕೆಲ್ಲ ಏನು ಬಟ್ಟೆ ಎಲ್ಲ ಇಡಲ್ಲ. ಸೊ ಫೈನಲಿ ಆಲ್ಮೋಸ್ಟ್ ಪೂಜೆ ಆಗ್ತಾ ಬಂತು. ಒಬ್ಬೊಬ್ಬರು ಆದಮೇಲೆ ಒಬ್ಬೊಬ್ಬರು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ತುಂಬ ಚೆನ್ನಾಗಿದೆ ಅಲ್ವಾ, ಒಂಥರ ಪಾಸಿಟಿವ್ ವೈಬ್ ಇಲ್ಲಿಗೆ ಹೋಗ್ಬಿಟ್ರೆ ನಾವು. ಆ್ಯಂಡ್ ಗೌರಿ ಹಬ್ಬದಲ್ಲೆಲ್ಲ ಜಾಗನೇ ಇರಲ್ಲ ನಮಗೆ ಮಾಡೋಕ್ಕೆ, ಯಾಕಂದರೆ ನಮ್ಮದು ಒಂದು ಸ್ವಲ್ಪ ದೊಡ್ಡ ಫ್ಯಾಮಿಲಿ ಆ್ಯಂಡ್ ಇಲ್ಲಿಗೆ ಜಾಸ್ತಿ ಜನ ಬರ್ತಾರೆ ಆವಾಗ.
ನೀರು ಎರಡು ಬಾಟ್ಲು ಖಾಲಿ ಮಾಡಿದ್ರಾ?
ಹಾಗಾಗಿ ಈ ಸಲ ನೆಮ್ಮದಿಯಾಗಿ ಮಾಡ್ಕೊಂಬಂದ್ವಿ, ಸ್ವಲ್ಪ ಟೈಮ್ ಕೂಡ ತಗೊಂಡು ನೀಟಾಗಿ ಮಾಡ್ಕೊಂಡು ಬಂದ್ವಿ. ಸೊ ನೋಡ್ತಿರ್ಬೋದು, ಇನ್ನೇನಿದು ಪೂಜೆ ಮುಗಿಯುತ್ತೆ.
ಇಲ್ಲೇ ಇರು, ಕರ್ಪೂರ ಬಂದ್ಬಿಡು ಇಲ್ಲಿ, ಮಾಡ್ಕೊ ಬರ್ರಿ ಇಲ್ಲಿ ಫಸ್ಟ್.
ಏನದು ಕ್ಯಾಪ್ ಏನೋ ಕೊಡ್ರಿ.
ನೀರು ನೋಡಲ್ಲ ಕ್ಯಾಪ್.
ಏ ದೀಪ ಹುಷಾರು ಇರ್ರಿ, ನಾವು ಬರ್ತೀವಿ. ಇರು, ನಮ್ದು ರೆಡಿ ಬೇಡವಾ? ಓಯ್ ಗಾನು, ಇಡಿ ಬರಲ್ಲ ನಮ್ಮನ್ನ. ಅಲ್ವಾ ಗಗನ, ಒಂದು ನಿಮಿಷ ಬೈಲಿ. ಆನ್ ಮಾಡಿದ್ದೀನಿ ಫೋನ್. ಈ ಕಡೆ ಬಾ. ಪ್ರಸಾದ ಕೊಟ್ಟಿದ್ದು ಬರ್ರಿ. ಅಪ್ಪ, ಸರಿ ಬಾಪ ಇಲ್ಲಿ.
ಯೋಗ ಸೈಡ್ ಬಾ. ಅದಕ್ಕೆ ರೋಹಿಮಾ.
ನಮ್ಮ
ನೋಡು, ಮುಂದೆ ನೋಡ್ಕೊಳ್ಳಿ ಫಸ್ಟು.
ಹಾಂ, ಅಕ್ಕಿ ಬೆಲ್ಲ ಪ್ರಸಾದ ಹಾಕು ಪಾಪು ನಂಗೆ ಒಂಚೂರು.
ಜಾಸ್ತಿ ತಿನ್ನಬಾರ್ದು ಅದಕ್ಕೆ.
ಯೋಗಿತಾ, ಪ್ರಸಾದ ಕೊಡು.
ತಗೋಕಂತು.
ಹೆಚ್ಚಿಟ್ಬಿಡಮ್ಮ.
ನಿಂಗಾಯ್ತು.
ಫೈನಲಿ ರೀಚ್ ಆದ್ವಿ.
ಇದು ಮಾಡಕ್ ಕೆಲ್ಸಿಲ್ವಾ?
See, always she will be scolding me. I don't know whether she is my mother in law or what. What?
ಯಾಕೆ ಹಚ್ಕೊಂಡು ಕೊಡ್ತೀಯಾ?
ಕೇಳ, ಯಾಕೆ ಹಚ್ಕೊಳ್ಳಿ ಕೊಡ್ತಾಳೆ ಅಂತ.
ಬಂತು ನಮ್ಮ ಮನೆ ದೇವ್ರು ಬಂತು.
ವಿದ್ಯಾ, ಯೋಗಿ ಕಚ್ಕೊಳ್ಳಿ ಕೊಡ್ತಾ
ಕೆರ್ಕ ಯಾರನ್ನ ಎಲುಪಕ್ ಬೇಕಾ? ಅಲ್ಲಿ ಬಂದು ಮನೆ ದೇವ್ರಿಗೆ ತಲುಪಿದ್ದೀವಿ. ಸೊ ಫಸ್ಟು ನಾಗರು ಮಾಡಿಕೊಂಡು ಆಮೇಲೆ ಮನೆ ದೇವ್ರಿಗೆ ಬರೋದು ನಾವು. ಸೊ ಎಲ್ಲ ಅಲ್ಲೇ ಬುಟ್ಟಿ ಇಸ್ಕೊಂಡು ನಾವು ಪೂಜೆ ಸಾಮಾನೆಲ್ಲ ಇಟ್ಟಿದ್ದೀವಿ. ಸೊ ಈಗೇನಿದ್ರು ಅವ್ರು ಪೂಜೆ ಮಾಡಿಕೊಡ್ಬೇಕು ಅಷ್ಟೇ. ಆ್ಯಂಡ್ ಸೋಮವಾರ ಆಗಿರೋದ್ರಿಂದ ಇಲ್ಲಿ ಇವತ್ತು ಒಂದು 12 ಓ ಕ್ಲಾಕ್ವರೆಗೂ ಓಪನ್ ಇರುತ್ತೆ. ಹಾಗಾಗಿ ನಾವು ಬೇಗನೆ ಬಂದಿದ್ವಲ್ಲ, ರಶ್ ಏನು ಇರಲಿಲ್ಲ. ಆಮೇಲೆ 11 ಓ ಕ್ಲಾಕ್ ಆದಮೇಲೆ ರಶ್ ಆಗುತ್ತೆ ಅಂತ ಹೇಳಿದ್ರು. ಸೊ ನಾವೊಂದು 9 ಓ ಕ್ಲಾಕ್, 10 ಓ ಕ್ಲಾಕ್ ಎಲ್ಲ ಬಂದುಬಿಟ್ಟಿದ್ವಿ. ಸೊ ಈಗ ಪೂಜೆ ಕೊಡೋಣ, ನೋಡೋಣ ಬನ್ನಿ ಹೇಗಿದೆ ನಮ್ಮ ಮನೆ ದೇವರು ಅಂತ ನಿಮಗೆ ಕ್ಲಿಪ್ಪಿಂಗ್ ತೋರಿಸ್ತೀನಿ. ಆಫ್ಟರ್ 3-4 ಇಯರ್ಸ್ ಆದಮೇಲೆ ನಾನು ನಮ್ಮ ಮನೆ ದೇವ್ರಿಗೆ ಹೋಗಿರೋದು ಇಲ್ಲಿ. ಸೊ ಟೈಮೇ ಸಿಗಲಿಲ್ಲ ಅಂದರೆ, ಟೈಮ್ ಸಿಗಲಿಲ್ಲ ಅಂತ ಅಲ್ಲ, ಟೈಮ್ ಇತ್ತು, ಬಟ್ ಅದೇನೋ ಹೋಗ್ಲಿಕ್ಕೆ ಆಗಿಲ್ಲ. ನಾನು ಮದುವೆ ಆದಾಗಿಂದ ಒಂದೇ ಟೈಮ್ ಹೋಗಿರೋದು ಅಷ್ಟೇ, ಅದಾದಮೇಲೆ ಹೋಗಲೇ ಇಲ್ಲ. ಸೊ ಇಲ್ಲಿ ನಮ್ಮನೆ ದೇವ್ರ ಹತ್ರ ಇರೋದು ನಾಲ್ಕು ದೇವರುಗಳು: ಚೌಡೇಶ್ವರಿ, ಸಿದ್ದೇಶ್ವರ ಸ್ವಾಮಿ, ಬೀರೇಶ್ವರ ಸ್ವಾಮಿ ಮತ್ತು ಇನ್ನೊಂದು ಬಂದು ಆನೆ ದೇವರು ಅಂತ. ಸೊ ಇಷ್ಟು ದೇವ್ರೂ ನಮ್ಮದ್ರಲ್ಲಿ 5 ವರ್ಷಕ್ಕೊಂದ್ಸಲ ಮನೆ ದೇವರಾಗುತ್ತೆ. ಅಂದರೆ ದೀಪ ಕೊಡ್ತಾರೆ ತಲೆ ಮೇಲೆ, ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ. ನೆಕ್ಸ್ಟ್ ಇಯರ್ ಅದು ಬರುತ್ತೆ. ಸೊ 5 ಇಯರ್ಸ್ ಕಂಪ್ಲೀಟ್ ಆಗಿ 6 ಇಯರ್ಸ್ಗೆ ಹೋಗುವಾಗ 6 ಇಯರ್ಸ್ ಕಂಪ್ಲೀಟ್ ಆಗಬೇಕು. ಸೊ ಆಗ ಬರುತ್ತೆ.
ನೋಡೋಣ. ನೋಡ್ರಿ, ರೋಹಿತ್ ಬೇರೆ ಕಾಲೇಟ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಆ್ಯಂಡ್ ಈಗ ನೋಡಿ ಎಷ್ಟು ನೀಟಾಗಿ ಪೀಸ್ಫುಲ್ ಆಗಿದೆ ಅಲ್ವಾ? ಆ್ಯಂಡ್ ಇಲ್ಲೆಲ್ಲ ಆವಾಗ ಈ ದೇವಸ್ಥಾನ ಕಟ್ಟೋದಕ್ಕೆ ಅಂತ ದುಡ್ಡೆಲ್ಲ ಕೊಟ್ಟಿರ್ತಾರಲ್ಲ, ಸೊ ಆವಾಗ ಇದು ಮಾಡಿರ್ತಾರೆ. ಸೊ ನಮ್ಮನೆ ಹೆಸರು ಕೂಡ ಇದೆ ನೋಡಿ ಇಲ್ಲಿ. ಅದನ್ನೆಲ್ಲ ನೋಡ್ತಾ ಇದ್ವಿ ಸ್ವಲ್ಪ ಎಲ್ಲ.
ಇಲ್ಲೂ ಹಾಕಿದ್ದಾರೆ.
ರೋಹಿತ್ ಅವರೆಲ್ಲ ಬಂದಿರಲಿಲ್ಲ ಅಲ್ವಾ, ಸೊ ಅದನ್ನೆಲ್ಲ ನೋಡ್ತಾ ಇದ್ವಿ.
BV ಅಂತ ಹಾಕೋರಲ್ವಾ? ಕರೆಕ್ಟ್.
ನಮ್ಮದು ಇನ್ಶಿಯಲ್ ಎಲ್ಲ ರಾಂಗ್ ಮಾಡಿಬಿಟ್ಟಿದ್ದಾರೆ ಅಂತೆಲ್ಲ ಹೇಳ್ತಾ ಇದ್ರು. ಎಸ್, ಫೈನಲಿ ಪೂಜೆ ಆಗಿದೆ. ಯಾವುದೇ ಮದುವೆ ಆಗಲಿ, ಏನೇ ಶುಭ ಕಾರ್ಯ ಆದರೂ ಫಸ್ಟು ಇನ್ವಿಟೇಷನ್ ಕಾರ್ಡ್ ಇಲ್ಲಿಗೆ ತೊಗೊಂಡು ಬಂದು ಪೂಜೆ ಮಾಡಿಸೋದು ನಾವು. ಇದು ನಮ್ಮ ಬೀರೆ ದೇವರು, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ? ಕುದುರೆ ಮೇಲೆ ಕೂತಿರೋದು ನಮ್ಮ ಬೀರೆ ದೇವರು. ಫೈನಲಿ ಪೂಜೆ ಶುರುವಾಗಿದೆ, ಬನ್ನಿ ಪೂಜೆ ಮಾಡಿಸ್ಕೊಂಬರೋಣ. ಪೂಜೆ ಮುಗೀತು, ಹಾಗೆ ಪ್ರಸಾದ ಕೂಡ ಕೊಟ್ಟರು. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ. ಇಲ್ಲಿ ನೋಡಿ ಕೊಬ್ಬರಿ ಎಲ್ಲ ಹೆಂಗ್ ತಿಂತಾ ಇದ್ದಾರೆ ಇವ್ರು.
ಏ ನನ್ಗೆಲ್ರೆ
ಅಲ್ಲಿ ನೋಡಲ್ಲಿ ಇರಲ್ಲ ಚಚ್ಚಣ.
ಕೊಡಮ್ಮ ಆಯ್ತಾ.
ಹ್ಞೂ, ತಗೊಳ್ರಿ ಚಂದು, ನೀನು ತಗೊಳ. ನಡೀರಿ ಹೋಗೋಣ. ಇರ್ಲಿ ಬಾ. ನೋಡ್ಬೇಕು, ಕುತ್ಕೊಂಡು ಐನೂರ ಹತ್ರ ಮಾತಾಡ್ಕೊಂಡು.
ಸಕ್ಕತ್ತಾಗಿದೆ, ಫುಲ್ ಹಳ್ಳಿ ನೇಚರ್.
ಎಸ್, ಫೈನಲಿ ಹೊರಟಿದ್ದೀವಿ ಈಗ. ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಒಂದು ಬೇಕ್ರಿ ಹತ್ರ ನಿಲ್ಲಿಸಿ ಇವ್ರಿಗೆಲ್ಲ ಕುರುಕ್ ತಿಂಡಿ ತಗೊಂಡ್ರು ಇವರೆಲ್ಲ, ಮಾಜಾ, ಕುರ್ಕುರೆ, ನಿಪ್ಪಟ್ಟು, ಚಕ್ಲಿ ಎಲ್ಲ. ಸೊ because ಇಲ್ಲಿಂದ ಒಂದು ಸ್ವಲ್ಪ ಲಾಂಗ್ ಜರ್ನಿ ಇರುತ್ತೆ, ಒಂದು 2 ಅವರ್ಸ್ ಜರ್ನಿ ಇರುತ್ತೆ. ಈಗ ಘಾಟಿಗೆ ಹೋಗ್ಬೇಕಾಗಿರೋದು ನಾವು. ಸೊ ಈಗಿರು ಇಲ್ಲಿಗೂ ಬಂದಿದ್ದೀವಲ್ವ, ಘಾಟಿಗೆ ಹೋಗಿ ಬಂದ್ಬಿಡೋಣ ಅಂತ ಅಂದ್ಕೊಂಡು ಹೊರಟಿದ್ದೀವಿ. ಅಲ್ಲಿ ಎಷ್ಟು ರಶ್ ಇರುತ್ತೆ ಏನು ಅಂತ ಗೊತ್ತಿಲ್ಲ, ಸೊ ನೋಡಬೇಕು. ಆ್ಯಂಡ್ ಅಲ್ಲಿ ಬಿಸಿಲು ಸಿಕ್ಕಾಪಟ್ಟೆ ಇರುತ್ತೆ, because mountains ಅಂದರೆ ಬೆಟ್ಟಗಳು ಜಾಸ್ತಿ ಅಲ್ವಾ, ಹಾಗಾಗಿ ಬಿಸಿಲು ಸಿಕ್ಕಾಪಟ್ಟೆ ಇರುತ್ತೆ. ಸೊ ಈಗ ನೆಕ್ಸ್ಟು ಘಾಟಿ ಟ್ರಿಪ್ ಹೊರಟಿದ್ದೀವಿ ನಾವೆಲ್ಲರೂ. ಆ್ಯಂಡ್ ಇವರೊಂದಷ್ಟು ಜ್ಯೂಸ್ಗಳು ತಗೊಂಡು ಎಲ್ಲ ಕುಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಸೆಕೆ ಬೇರೆ, ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಇತ್ತು. And yes, we are going. ನಾವು 6 ಮಂತ್ಸಿಂದ ಅನ್ಕೊತಾ ಇದ್ದಿದ್ದು ಘಾಟಿಗೆ ಹೋಗ್ಬೇಕು ಹೋಗ್ಬೇಕು ಅಂತ. Because ನಾವು ಪ್ರತಿ ಒಂದು 2 ಮಂತ್ಸ್ಗೆ ಒಂದ್ಸಲ ಆರ್ 3 ಮಂತ್ಸ್ ಒಂದ್ಸಲ ಘಾಟಿಗೆ ಹೋಗಿ ಬರ್ತಾನೆ ಇರ್ತಿದ್ವಿ.
ಖಾರ ಕಣ್ಕೋತದೆ, ಹುಷಾರು, ಗಾಳಿ ಕೈ ಯೋಗಿತಾ.
ಬಟ್ ಒಂದು 6 ಮಂತ್ಸಿಂದ ಹೋಗೋಕ್ಕಾಗಿರ್ಲಿಲ್ಲ.
ಖಾರ ಕಣ್ಕೋತದೆ.
ಹಾಗಾಗಿ ಇವತ್ತು ಅದಕ್ಕೆಲ್ಲ ಕೂಡಿ ಬಂದಿದೆ. ಸೊ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ವಿ. ಫೈನಲಿ ರೀಚ್ ಆಗಿದ್ವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಆ್ಯಂಡ್ ಅದ್ರ ಮೇಲೆ ನಡೆದು ನಡೆದು ಬೊಬ್ಬೆ ಎಲ್ಲ ಥರ ಬನ್ನೋಂಗೆ ಆಗೋಗ್ಬಿಟ್ಟಿತ್ತು ಅಷ್ಟು ಕಾಲಲ್ಲಿ. ಸೊ ಅಷ್ಟೊಂದು ಬಿಸಿಲಿತ್ತು, ಅಷ್ಟೊಂದು ಸುಡ್ತಾ ಇತ್ತು. ಸೊ ಈಗ ಫಸ್ಟು ಇಲ್ಲೂ ಕೂಡ ನಾಗರು ಮಾಡ್ಕೊಂಬರ್ಬೇಕು ನಾವು.
ಯಾವ ಪ್ರತಿ ಸಲ ಬಂದಾಗೂ ಫಸ್ಟು ನಾವು ನಾಗರಿಗೆ ತಣಿ ಎರೆದು ಆಮೇಲೆ ಘಾಟಿ ಒಳಗಡೆಗೆ ಹೋಗೋದು. ಸೊ ಇಲ್ಲಿ ನಮ್ಮಮ್ಮ ಸ್ಯಾರಿ ಇಡ್ತಾರೆ, ಬಟ್ಟೆ ಇಡ್ತಾರೆ. ನಾವಿಲ್ಲಿ ಮೋಹನ್ಗೆಲ್ಲ ಪೂಜೆ ಮಾಡಿಸಿದ್ವಿ, ನಾಗರದು ಸಮಥಿಂಗ್ I don't know, ಆ ಪೂಜೆ ಎಲ್ಲ ಮಾಡಿಸಿದ್ವಿ. ಆವತ್ತಿಂದನೂ ಮಮ್ಮಿ ಇಲ್ಲೇ ಪೂಜೆ ಮಾಡೋದು. ಸೊ ಇಲ್ಲಿ ಕೂಡ ಬಟ್ಟೆ ಇಟ್ಟು ಪೂಜೆ ಮಾಡಬೇಕು. ಆ್ಯಂಡ್ ಸಿಕ್ಕಾಪಟ್ಟೆ ಕೋತಿಗಳ ಕಾಟ ಇತ್ತು. ಹಾಲ್ನೆಲ್ಲ ಅವರೇ ಕುಡ್ಕೊಂಬಿಟ್ಟು ಏನೇನೋ ಇಲ್ಲಿ ಪೂಜೆ ನೀಟಾಗಿ ಮಾಡೋಕ್ಕೆ ಬಿಡಲಿಲ್ಲ ಕೋತಿಗಳು. ಸೊ ರಶ್ ಕೂಡ ಇತ್ತು ಇವತ್ತು, ಮಂಡೇ ಆಗಿತ್ತು, ಬಟ್ ಆದರೂ ರಶ್ಶು ಸಿಕ್ಕಾಪಟ್ಟೆ ಇತ್ತು. ಆ್ಯಂಡ್ ಫೈನಲಿ ಪೂಜೆ ಕೂಡ ಆಗಿದೆ ನೋಡಿ. ಆ್ಯಂಡ್ ಇಲ್ಲಿ ಯಾವ ನಾಗರಿಗೆ ಬೇಕಾದ್ರೂ ಇಟ್ಕೊಂಡು, ಎಲ್ಲ ನಾಗರು ಒಂದೇ. ಆ ಹುತ್ತದ ಹತ್ರ ಇಡೋದಕ್ಕೆ ಸ್ವಲ್ಪ ಅಲ್ಲಿ ರಶ್ ಇತ್ತು ಅಂತ ಹೇಳ್ಬಿಟ್ಟು ಎಲ್ಲ ಇಲ್ಲೇ ಇಟ್ಟು ಪೂಜೆ ಮಾಡಿದ್ದೀವಿ. ಆ್ಯಂಡ್ ಘಾಟಿ ವಿಸಿಟಿಂಗ್ ಕೂಡ ಆಯಿತು. ಒಳಗಡೆ ವೀಡಿಯೋಸ್ ಎಲ್ಲ ಬಿಡಲ್ಲ ಅಲ್ವಾ, ನಿಮಗೆಲ್ಲ ಗೊತ್ತಿರುತ್ತೆ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡು ಮನೆಗೆ ಬಂದ್ವಿ. ಬ್ಯಾಕ್ ಟು ಮನೆ. ಕಡಲೆಪುರಿ, ಆಳು ಮುಳು ಎಲ್ಲ ತೊಗೊಂಬಂದಿದ್ವಿ, ಎಲ್ಲ ತಿಂತಾ ಇದೀವಿ ಈಗ.
ನಾವೆಲ್ಲ ಹಂಗೆ ಹಾಕೋದು. ಏನು ಹಾಕಲ್ಲೇನೆ ಅಲ್ಲಿ?
ಕಡುಬು ತಿನ್ನಟ್ಟಿತ್ತು ಬೇಡ. ಅದೇ ಮೈಕ ಇಟ್ಟು ಕುಡ್ದು ಮಿಕ್ಸಿ ಬಿಡೋಕು.
ನಮ್ಮಪ್ಪ ಬತಾಸು ಎಲ್ಲ ಮಿಕ್ಸ್ ಮಾಡ್ಕೊಂಬಂದ್ಬಿಟ್ಟಿದ್ದಾರೆ. ಸ್ವೀಟ್ಸು, ಖಾರ ಎಲ್ಲ ಮಿಕ್ಸ್ ಆಗೋಗ್ಬಿಟ್ಟಿದೆ. ಅವರೆಲ್ಲ ಮಿಕ್ಸ್ ಹಾಕ್ಕೊಟ್ಬಿಟ್ಟಿದ್ದಾರೆ. ಸೊ ಅದನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ತಿನ್ನೋಷ್ಟರಲ್ಲಿ ಸಾಕಾಯಿತು. ಆ್ಯಂಡ್ ಈವ್ನಿಂಗ್ ಬಂದು ಕಡುಬು ಮಾಡೋಕ್ಕೆ ಆ್ಯಂಡ್ ಅನ್ನ ರಸಂ ಪಲ್ಯ ಎಲ್ಲ ಮಾಡೋದಕ್ಕೆ ಅಜ್ಜಿ ಎಲ್ಲ ತರಕಾರಿ ಹೆಚ್ಕೊಡ್ತಿದ್ದಾರೆ. ಗಗನ ಬೆಲ್ಲ ಕುಟ್ತಿದ್ದಾಳೆ. ಆ್ಯಂಡ್ ಅಂಜು ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ ಮಾಡೋದಕ್ಕೆ. ಅನಿತಕ್ಕ is chef, ಅನಿತಕ್ಕ ಆ್ಯಂಡ್ ಮತ್ತು ನಮ್ಮಮ್ಮ ಚಫು. ಸೊ ರೋಹಿತ್ ಕಾಲು ನೋಡಿ, ಅವನ ಕಾಲು ಗೇಟಿಗೆ ಕೊಟ್ಟು ಸ್ವಲ್ಪ ಹಿಂದೆಗಡೆ, ಕಾಲು ಹಿಂದೆಗಡೆ ಎಲ್ಲ ಕಿತ್ತೋಗ್ಬಿಟ್ಟಿತ್ತು ಚರ್ಮ ಎಲ್ಲ. ಸೊ ಅದಕ್ಕೆ ಫಸ್ಟ್ ಏಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿದ್ದಾರೆ. ಆ್ಯಂಡ್ ಇವರು ಕಡುಬು ಮಾಡಿಕೊಂಡು ತಿಂತಾ ಇದ್ದೀವಿ ಚೆನ್ನಾಗಿ. ಯಾಕೆ ಸ್ವೀಟು ಅಂದರೆ ಮನೆ ದೇವ್ರಿಗೆ ಹೋಗಿದ್ವಲ್ಲ, ಅಲ್ಲೊಂದಷ್ಟು ಕಾಯಿಗಳಿತ್ತು. ನಾಗರತ್ರ ಕಾಯಿ, ಮತ್ತು ಘಾಟಿಯಲ್ಲಿ ನಾಗರತ್ರ ಕಾಯಿ, ಮತ್ತು ಘಾಟಿ ಒಳಗಡೆ ಕಾಯಿ, ಎಲ್ಲ ಕಾಯಿ ಜಾಸ್ತಿ ಇತ್ತು. ಆ್ಯಂಡ್ ಅದನ್ನು ಏನು ನಾನ್ ವೆಜ್ಗೆಲ್ಲ ಯೂಸೇ ಮಾಡಬಾರ್ದಲ್ವ, ಹಾಗಾಗಿ ಕಡುಬು ಮಾಡಿಬಿಟ್ಟು ಆಗ ಖಾಲಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದಾರೆ. ಸೊ it was nice, ಸಖತ್ ಯಮ್ಮಿ ಆಗಿತ್ತು. ಆ್ಯಂಡ್ ಒಂದಷ್ಟು ಕ್ಲಿಪ್ಪಿಂಗ್ ಕೂಡ ತೊಗೊಂಡಿದ್ದೀನಿ, ನೀವು ನೋಡಿರ್ಬೋದು, ಅದನ್ನೆಲ್ಲ ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಈ ಲಾಗ್ ನಿಮಗೆ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಯಾರ್ಯಾರು ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog. Lots of love. Thank you.
Vlog ಇಷ್ಟವಾಗಿದೆ ಅಂತ ಅನ್ಕೊಂಡಿನಿ. ಲಾಗ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog.